Nithya jeevanaಗೆ ಸ್ವಾಗತ. ನಾನು ಈ ನಮ್ಮ ಯೂಟ್ಯೂಬರ್ ಬಗ್ಗೆನೆ ನನ್ಗೆ ಮುಂಚೆನೆ ಮುಂಚೆನೆ ಒಂದ್ಸತಿ ನಾನು ಯೂಟ್ಯೂಬರ್ ಬಗ್ಗೆ ಮಾಡಿದೀನಿ. ಈ ಸತಿನೂ ಅವ್ರ ಬಗ್ಗೆನೆ ನಾನು ಇದ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಒಳ್ಳೇದನ್ನ ತುಂಬಾ ಜನ ಎಲ್ಲಿ ಹೋದ್ರುನು ಯೂಟ್ಯೂಬ್ ಅಲ್ಲಿ ನೋಡಿ ನಾವು ಬಂದ್ವಿ ಅಂತಾನೆ ಹೇಳ್ತಾರೆ. ಹಂಗ ಏನಾದ್ರೂ ಒಂದ್ ದೇವಸ್ಥಾನ ಆಗಿರ್ಬೋದು, ಮತ್ತೆ ಒಂದು ಆ ಇನ್ನೊಂದು ಏನಾದ್ರೂ ನಾವು ತಗೊಳ್ಳುವಂತ ಸೀರೆ ವಸ್ತುಗಳಾಗಿರ್ಬೋದು, ಏನೇ ಒಂದು ವಸ್ತುಗಾಗ್ಲಿ ನಾನು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಬಂದೆ ಅಂತಾನೆ ಹೇಳ್ತಾರೆ ಜನಗಳು. ಆ ಒಂದೇ ಒಂದು ಮಾಧ್ಯಮದವರು, ಒಂದೇ ಯೂಟ್ಯೂಬ್ ಚಾನೆಲ್ ಅವರು, ಅವ್ರು ಯಾವಾಗೂ ಅಷ್ಟೇನೆ ಯಾವ್ದಾದ್ರು ಒಂದ್ ಕಲ್ಲಿರ್ಲಿ, ಅಲ್ಲೇನೋ ದೊಡ್ಡ ಇದಾಗ್ಬಿಟ್ಟಿದೆ, ಅಲ್ಲಿ ಮಿರಕಲ್ ಆಗ್ಬಿಟ್ಟಿದೆ, ಆ ಅವ್ರಿಗೆ ಹಂಗಾಗ್ಬಿಟ್ಟಿದೆ, ಒಳ್ಳೇದಾಗಿದೆ, ಇವ್ರಿಗೆ ಹೆಂಗ್ ಒಳ್ಳೇದಾಗಿದೆ ಅಂತ ಅಂದ್ಬಿಟ್ಟು ಸುಳ್ಳು ಸುಳ್ಳು ಸುದ್ದಿನೇ ಅವರು ಜಾಸ್ತಿ ಹಬ್ಬಿಸ್ತಾರೆ. ನಾನು ಅವ್ರ ಹೆಸರು ಹೇಳಕ್ ಇಷ್ಟಪಡೋದಿಲ್ಲ. ಆಲ್ಮೋಸ್ಟ್ ಜನಕ್ಕೆ ಯಾರ ಹತ್ರ ಹಬ್ಸೋದು ಅಂತ ಅಂದ್ಬಿಟ್ಟು ನಮ್ಮ ಯೂಟ್ಯೂಬ್ ನೋಡೋರ್ಗಂತೆ ಅವ್ರಿಗೆ ನಮ್ಮ ಸ್ನೇಹಿತರಿಗೆ ಅರ್ಥ ಖಂಡಿತ ಆಗೇ ಆಗುತ್ತೆ. ಆ ಅವರು ಸಾಲಿಗ್ರಾಮದಲ್ಲೂ ಸಹ ಹಂಗೆ ತೋರ್ಸಿದ್ರು. ನಾವ್ ಅಲ್ಲಿ ನೋಡಿದಾಗ ಅಪ್ಪಪ್ಪ ಅವನು ಚಿಕ್ಕ ಹುಡ್ಗ, ಆ ತರದ್ದೇನು ಇಲ್ಲ, ನಾನು ಮಾಡಕ್ಕೆ ಕೆಲ್ಸ ಇಲ್ಲ ಅಂತಲ್ಲ, ಆ ತರದವ್ ಇದ್ದಾಗ ನಾನು ಹೌದೇನೋ ಜನಕ್ಕೆ ಒಳ್ಳೇದಾಗತ್ತೇನೋ, ನಾವು ಒಂದ್ಸತಿ ನೋಡಿ ಆಮೇಲೆ ಇದ್ ಮಾಡೋಣ ಅಂತ ನಾನು ಅಂತವನ್ನೆಲ್ಲ ನಾನು ತುಂಬಾ ಸ್ವಲ್ಪ ನೋಡ್ತೀನಿ. ಹಂಗಾಗಿ ಅದನ್ನು ಹಂಗೇನೆ ಸುಳ್ಳು ಸೃಷ್ಟಿ, ಎಲ್ಲಾ ಕಡೆನೂ ಬರೀ ಸುಳ್ಳು ಸೃಷ್ಟಿನೇ ಹಬ್ಬಿಸ್ತಾರ ಅವರು. ನಾನು ಹಿಂದೆ ಸುಮಾರು ಒಂದು ಎರಡು ತಿಂಗಳ ಹಿಂದೆ ಆ ಬೆಟ್ಟದ ಶಂಕರಪ್ಪ ಅವ್ರದ್ದು ನಾನು ವಿಡಿಯೋ ಮಾಡಾಕಿದ್ದೆ. ಅವರು ನಾನು ವಿಡಿಯೋ ಮಾಡಕ್ಕೆ ಕಾರಣನೇ ಏನಂತಂದ್ರೆ, ಎಲ್ಲಾರ್ಗು ಓದೋರ್ಗೆಲ್ಲ ಆಗತ್ತೆ ಅಂದಿದ್ರು ಒಂದು, ಮತ್ತೆ ನಮ್ ರಿಲೇಷನ್ ಹುಡುಗಿಗೆ ಇದಾಗಿರ್ಲಿಲ್ಲ, ಆ ಆಗಿರ್ಲಿಲ್ಲ. ಮತ್ತೆ ನಾನು ಫೋನು ಮಾಡಿದಾಗ ಅವರು ಫೋನ್ ರಿಸೀವ್ ಮಾಡ್ಲಿಲ್ಲ. ಆ ಫಸ್ಟಿಗೆ ರಿಸೀವ್ ಮಾಡಿದ್ರು ಸರಿ, ಆಮೇಲೆ ನೆಕ್ಸ್ಟ್ ಇನ್ನೊಂದ್ಸತಿ ಅವರು ಪೂಜೆನಲ್ಲಿ ಇದ್ದಾಗೆ ಮಾಡಿ, ಅವ್ರ ಪೂಜೆಲಿ ಇದಾರೆ ಮಾಡಿ ಅಂತ ಹೇಳಿದ್ರು. ಆವಾಗ ಮಾಡಿದಾಗ ಅವರು ನನ್ನ ಫೋನ್ ರಿಸೀವ್ ಮಾಡಿಲ್ಲ, ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು. ಒಂದ್ ಎರಡ್ ಮೂರು ಸರಿ ಟ್ರೈ ಮಾಡಿದಾಗ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ರು. ಅದಕ್ಕೆ ನಾನು ವಿಡಿಯೋ ಮಾಡಿದೆ. ಆಮೇಲೆ ಮೊನ್ನೆ ಒಂದು ಎರಡು ವಾರ ಮೂರು ವಾರದಿಂದ ನನಗೆ ಫೋನ್ ಮಾಡಿದ್ರು ಅವರು, ಆ ನೀವು ಈ ತರ ನಂದು ವಿಡಿಯೋ ಮಾಡಿದೀರಾ ಅಂತ, ಅದನ್ನ ಡಿಲೀಟ್ ಮಾಡಿ ಅಂತ ಹೇಳಿದ್ರು. ಇಲ್ಲ ಗುರುಗಳೇ, ನಾನು ಮಾಡೋದಿಲ್ಲ, ನಾ ಈ ತರ ಆಗಿದೆ, ಅವ್ರಿಗೆ ಬೇಕಾದ್ರೆ ಮತ್ತೆ ಮಗು ಆದ್ರೆ ನಾನು ಮಾಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಅವರು, ನೀವು ಒಂದೇ ಒಂದು ಈ ಮಾತು ಹೇಳ್ಬೇಕಿತ್ತು, ಆ ನಿಮ್ಮ ಅದೃಷ್ಟ ಹಣೆ ಬರ ಕಣವ, ನಾನು ಕೊಡೋದ್ ಕೊಡ್ತೀನಿ, ಆ ಭಗವಂತನ ಮೇಲೆ ಭಾರ ಹಾಕ್ತೀನಿ, ಮಾಡ್ಬಿಟ್ಟು ನಿಮ್ಗೆ ಔಷಧಿ ಕೊಡ್ತೀನಿ ಅಂತ ಹೇಳ್ಬೇಕಿತ್ತು ಗುರುಗಳೇ ಅಂತ ನಾನು ಹೇಳ್ದೆ. ಅದ್ರಲ್ಲಿ ಪಾಪ ಅವ್ರದ್ದೇನೋ ತಪ್ಪಿಲ್ಲ, ಬೆಟ್ಟದ ಶಂಕರಪ್ಪ ಅವ್ರದ್ದೇನೋ ತಪ್ಪಿಲ್ಲ ಅದ್ರಲ್ಲಿ. ಅವ್ರ ಏನ್ ಹೇಳಿದ್ರು ಅಂದ್ರೆ, ನಾವೇನು ಹೇಳಿಲ್ಲ ಕಣವ, ಎಲ್ಲಾ ಈ ಇವ್ರೇ ಯೂಟ್ಯೂಬ್ ಅವರೇ ಮಾಡಿದ್ದು, ನನ್ ನಿಮ್ಮನ್ನ ಹಂಗ್ ಮಾಡ್ಬಿಡ್ತೀವಿ, ನಾವು ಹಿಂಗ್ ಮಾಡ್ತೀವಿ, ನಿಮ್ಮನ್ನ ನಿಮ್ಮನ್ನ ಹೈ ಲೆವೆಲ್ ತಗೋಗ್ತೀವಿ ಅಂತ ಅಂದ್ಬಿಟ್ಟು ಇಲ್ದೇ ಇರೋದನ್ನೆಲ್ಲ ಮಾಡಿದ್ರು. ನಾನು ಇದೇ ತರ ಹೇಳ್ಬೇಕು ಅಂತಾನೆ ನಾನು ಹೇಳ್ದೆ ಅವ್ರಿಗೆ. ಅದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಅವ್ರು ಈ ತರ ಹೇಳಿದ್ರು. ನಾನು ಬರೋರ್ಗು ಅದೇ ಹೇಳ್ತೀನಿ, ಯಾವಾಗೂ ನಾನು ನಂಬಿಕೆ ಇಟ್ಕೊಂಡ್ ಬನ್ರಿ. ನಂಬಿಕೆ ನಿಮ್ಮ ನಂಬಿಕೆ ನಿಮ್ಮ ಮತ್ತೆ ದೇಹದಲ್ಲಿ ನಾನಾ ತರ ಸಮಸ್ಯೆಗಳಿರ್ತವೆ. ಅವ್ರು ಅದನ್ನ ಹೇಳಕ್ ಬಂದ್ರು. ನಾನು ಆಧ್ಯಾತ್ಮಿಕದಲ್ಲಿ ಇರೋದ್ರಿಂದ ನನಗೆ ಅದು ಆ ವಿಷಯ ನನಗೆ ಬೇಡವಾದ ವಿಷಯ. ಹಂಗಾಗಿ ನಾನು ಅವರು ನನ್ನ ವಿಡಿಯೋ ನೋಡಿದ್ರು ಸಹ ಅವ್ರಿಗೆ ಗೊತ್ತಾಗ್ಬೇಕಿದು ನಾನು ಏನ್ ಹೇಳ್ದೆ, ಈ ಹೆಣ್ಮಗಳು ಏನ್ ಹೇಳ್ತಿದ್ದಾಳೆ ಅಂತಾನೆ ಗೊತ್ತಾಗ್ಬೇಕು. ಹಂಗಾಗಿ ಅವರು ಯೂಟ್ಯೂಬ್ ಅವರೇನೆ ಪಾಪ ಅವ್ರನ್ನ ಇದ್ ಮಾಡಿರೋದು. ಯಾರು ನೀವು ಬನ್ನಿ ನನ್ನ ಹತ್ರ ಇಲ್ದೇ ಇರೋ ಸುಳ್ಳನ್ನ ನೀವು ಹೈಲೈಟ್ ಮಾಡಿ ಅಂತ ಯಾರು ಕರೆಯೋದಿಲ್ಲ. ಏನ ಅವರು ಎಲೆ ಮರೆ ಕಾಯ್ತಾರ, ಪಾಪ ಅವರು ನಾಲ್ಕ್ ಜನಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಅವ್ರೇನ್ ವಿದ್ಯೆ ಕಲ್ತಿದ್ದಾರೆ ಅದನ್ನ ನಾಲ್ಕ್ ಜನಕ್ಕೆ ಒಳ್ಳೇದಾಗ್ಲಿ ಅಂತಾನೆ ಪಾಪ ಅವ್ರು ಮಾಡ್ತಾರೆ. ಆದ್ರೆ ನಮ್ಮ ಯೂಟ್ಯೂಬ್ ಅವರು ಇವರ ಒಂದು ಇದಕ್ಕೋಸ್ಕರ ಆ ನಮ್ಗೆ ಟಿ ಆರ್ ಪಿ ಬರ್ಬೇಕು, ನಮ್ಗೆ ಹೆಸರು ಬರ್ಬೇಕು ಅಂತ ಅಂದ್ಬಿಟ್ಟು ಜನನ ಗೊಂದಲಕ್ಕೆ ಸಿಗಿಸ್ತಾರೆ. ಇವ್ರದ್ದು ತಪ್ಪು. ನೀವು ಎಲ್ಲೇ ಹೋಗ್ರಿ, ಯಾವ್ದೇ ವಿಡಿಯೋ ಮಾಡ್ರಿ, ಅವ್ರ ಸ್ವಂತ ವಿಚಾರನ ತಿಳ್ಕೊಂಡು ಅವ್ರು ಏನ್ ಹೇಳ್ತಾರೆ ಅದೇ ತರ ವಿಡಿಯೋ ಮಾಡೋದನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇವಾಗ ಅವರಿಗೆ ಒಬ್ರಿಗೆ ಡೌಟ್ ಬಂದ್ರುನು ಬೇಸರ ಆಗುತ್ತೆ. ಪಾಪ ಅವ್ರು ಎಷ್ಟ್ ಜನಕ್ಕೆ ಕೊಟ್ಟಿದಾರೋ, ಎಷ್ಟ್ ಜನಕ್ಕೆ ಮಕ್ಳಾಗಿದಾರೋ, ಎಷ್ಟ್ ಜನಕ್ಕೆ ಮಕ್ಳಾಗಿಲ್ವೋ ಅದು ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ಇವ್ರನ್ನ ನಾನು ಯಾರನ್ನೂ ಕರೆಕ್ಟು ಅಂತ ನಾನು ಯಾರ ಹತ್ರನೂ ದುಡ್ಡಿನ ಆಸೆಗೂ ನಾನು ಇದ್ ಮಾಡಿಲ್ಲ, ಮತ್ತೆ ನನ್ನ ಯಾರ ಹತ್ರನೂ ದುಡ್ಡುಗೋಸ್ಕರನು ನಾನು ಇದ್ ಮಾಡ್ತಿಲ್ಲ. ಯಾಕಂತಂದ್ರೆ ಅವರು ನನ್ಗೆ ಕೇಳಿದ್ರು, ಇದನ್ನ ವಿಡಿಯೋನ ನೀವು ಡಿಲೀಟ್ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ರು. ನಾನು ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಯಾರ ದುಡ್ಡಿನ ಒಲಂತೆ ವದಂತಿಗೆ ನಾನು ಯಾವತ್ತೂ ನಾನು ತಲೆ ನಾನು ಬೆಲೆನೇ ಕೊಡೋದಿಲ್ಲ. ಯಾಕಂದ್ರೆ ನಾವು ಯಾವತ್ತೂನು ಒಳ್ಳೇದನ್ನ ನಮ್ ಜನಕ್ಕೆ ಕೊಡ್ಬೇಕು, ಒಳ್ಳೇದನ್ನ ನಾವು ಹೇಳ್ಬೇಕು. ಹಂಗಂತ ಅಂದ್ಬಿಟ್ಟು ಮಣ್ ತಿನ್ನಕ್ ಆಗಲ್ಲ, ನಾವು ದುಡ್ಡುಗೋಸ್ಕರ ಮಣ್ ತಿನ್ನಕ್ ಆಗಲ್ಲ. ಹಂಗಾಗಿ ಅವರು ಬೇಸರ ಮಾಡ್ಕಂದ್ರು, ಯೂಟ್ಯೂಬ್ ಅವರೇ ಈ ತರ ಮಾಡಿದ್ದು ನನ್ನನ್ನ ಅನ್ನೋದಕ್ಕೋಸ್ಕರ. ಯಾವತ್ತೂನು ಒಂದು ಆಧ್ಯಾತ್ಮಿಕದಲ್ಲಿ ನಾಲ್ಕು ಜನಕ್ಕೆ ಅವರು ಔಷಧಿನೇ ಆಗ್ಬೋದು, ಅದು ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಮಾಡಿದ್ರೆ ಅದು ಒಂದು ಜನಸೇವೆನೇ ಆಗುತ್ತೆ. ನಾವು ಒಳ್ಳೇದನ್ನ ತೋರಿಸ್ಬೇಕು, ನಮ್ಮ ತಿಳುವಳಿಕೆರಿಗೆ, ನಮ್ಮ ಸ್ನೇಹಿತರಿಗೆ ತಿಳುವಳಿಕೆ ಕೊಡ್ಬೇಕು ಅಂದ್ರೆ ಇದು ಒಂಥರ ಸೇವೆನೇ ಆಗುತ್ತೆ. ಹಂಗಂದ್ಬಿಟ್ಟು ಯಾವ್ದಾವ್ದೋ ಸಿಕ್ಕದ್ದೆಲ್ಲಾನು ಮಾಡಿ ಜನನ ಗೊಂದಲ ಮಾಡಕ್ ಹೋಗ್ಬೇಡಿ. ನಾನು ಆ ಒಂದು ಚಾನಲ್ ಅವ್ರಿಗಂತೂ ನಾನು ಹೇಳ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿರುತ್ತೆ. ನನ್ನ ಹೆಸರನ್ನ ಮೆನ್ಷನ್ ಮಾಡಕ್ಕೆ ನಾನು ಇಷ್ಟ ಪಡೋದಿಲ್ಲ. ಅವ್ರ ಹೊಟ್ಟೆ ಮೇಲೆ ಇವ್ರ ಹೊಟ್ಟೆ ಮೇಲೆ ಹೊಡಿಯೋದು ನನಗಂತ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಅವ್ರ ಹೆಸರನ್ನ ನಾನು ತಗೊಳ್ತಾ ಇಲ್ಲ. ಎಲ್ಲಿ ಒಂದ್ ಕಲ್ಲಿದ್ರು ಅದಕ್ಕೆ ದೊಡ್ಡ ಇದು ತರ ಮಾಡಿ ಮಾಡಿ ತೋರ್ಸೋದನ್ನ ಬಿಟ್ಟು ನ್ಯಾಯವಾಗಿ ಏನಿದೆ ನಿಜ ಸ್ಥಿತಿ ಅದನ್ನ ತೋರ್ಸೋದನ್ನ ಕಲೀರಿ. ಇವತ್ತಿಲ್ಲ ಅಂತ ಅಂದ್ರೆ ನಾಳೆಗೆ ನಮ್ಗೆ ಏನ್ ಸಿಗ್ಬೇಕಾಗಿದೆ? ಈಗ ಸ ಪ್ರಪಂಚದಿಂದ ನಮ್ಗೆ ಏನ್ ಸಿಕ್ಬೇಕಾಗಿದೆ ಅದು ಸಿಕ್ಕೇ ಸಿಕ್ಕುತ್ತೆ. ಈಗ ಪ್ರಕೃತಿಗೆ ಬ್ರಹ್ಮಾಂಡಕ್ಕೆ ನಾವೇನು ಕೊಡಲ್ಲ, ಆದ್ರೂ ನಮ್ಗೆ ಮೂರೊತ್ತು ಗಾಳಿ, ನೀರು, ಪಂಚಭೂತಗಳ ಸಹಾಯವಂತೂ ಕೊಟ್ಟೆ ಕೊಡುತ್ತೆ. ಅದೇ ತರ ಇಷ್ಟು ಹುಟ್ಸಿರೋ ದೇವ್ರು ನಮ್ಗೆ ಊಟ ಕೊಡ್ದಿರ ಅಂತೂ ಇರಲ್ಲ, ನಮಗ್ ಬೇಕಾಗೋದಂತೂ ಸಿಕ್ಕೇ ಸಿಕ್ಕುತ್ತೆ. ಅವ್ರಿವ್ರಿಗೆ ಹೊಟ್ಟೆ ಉರ್ಸ್ಬಿಟ್ಟು ಅವ್ರಿವ್ರನ್ನ ಆ ಒಂಥರ ದಂಗೆ ಎಬ್ಬರಿಸ್ಬಿಟ್ಟು ನಾವು ಜೀವನ ಮಾಡಿ ಏನು ಉದ್ಧಾರ ಆಗುವಂಥದ್ದು ಏನೂ ಇಲ್ಲ. ಅದಕ್ಕೆ ನಾನು ಆ ಯೂಟ್ಯೂಬ್ ಅವ್ರಿಗೆ ಹೇಳ್ತಾ ಇದ್ದೀನಿ. ನನಗವರು ಒಂದ್ ಎರಡ್ ಮೂರ್ ವಾರನೇ ಆಯ್ತು ಅವರು ನನಗೆ ಫೋನ್ ಮಾಡಿ, ಅವತ್ತಿನ ನನ್ನ ಸಮಯ ಸಿಕ್ಲಿಲ್ಲ ನನಗೆ. ನಾನು ಅದಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರವ್ರ ಸ್ಥಿತಿಗೆ ಅವ್ರನ್ನ ಬಿಡಿ, ನೀವು ಎಲ್ಲಾದ್ರೂ ಹೋಗಿ ವಿಡಿಯೋ ಮಾಡ್ರಿ, ಏನಾದ್ರೂ ಮಾಡ್ರಿ, ಅವ್ರ ನಿಜ ಸ್ಥಿತಿನ ಏನ್ ಹೇಳ್ತೀರ ಅದನ್ನ ಜನಕ್ಕೆ ತೋರಿಸ್ರಿ. ನೀವೇ ದೊಡ್ಡದಾಗಿ ನೀವೇನೋ ಮಾಡ್ಬಿಟ್ಟಿರೋ ತರ ಹ್ಮ್ ಇಲ್ಲಿ ಬಂದವ್ರಿಗೆಲ್ಲ ಹಂಗೆ ಹಿಂಗೆ ಅಂತ ಎಲ್ಲೂ ಹೇಳಕ್ ಹೋಗ್ಬೇಡಿ. ಯಾವ ದೇವಸ್ಥಾನ ಆಗಿರ್ಬೋದು, ಯಾವುದೇ ಒಂದು ಸ್ಥಿತಿ, ಎಲ್ಲೇ ಒಂದು ಏನೇ ಎನಿವನ್ ಏನೇ ಆಗಿರ್ಬೋದು, ಅವ್ರು ಯಾರು ಆ ಕಾರ್ಯನ ನಿರ್ವಹಿಸ್ತಿರ್ತಾರೆ, ಅವ್ರ ಬಾಯಿಂದ ಏನ್ ಬರುತ್ತೋ ಅದನ್ನ ಜನಕ್ಕೆ ಗೊತ್ತಾಗ್ಲಿ. ನೀವು ಸುಳ್ಳು ವದಂತಿಗಳನ್ನ ದಯವಿಟ್ಟು ಯಾರಿಗೂನು ಕೊಟ್ಟು ಯಾರನ್ನ ದಂಗೆಗೆಡಿಸ್ಬೇಡ್ರಿ. ಎಲ್ಲಾರ್ದು ಮನಸ್ಥಿತಿ ಅಷ್ಟೊಂದು ನಿಧಾನಕ್ಕೆ ಯೋಚನೆ ಮಾಡುವಂತ ಪರಿಸ್ಥಿತಿ ಇಲ್ಲ. ಬೇಗ ಇವಾಗ ಎಂಥವ್ರುನು ಒಂಥರ ಸ್ಥಿತಿನ ಚೇಂಜ್ ಮಾಡ್ಕೊಬಿಡ್ತಾರೆ. ಹಂಗಾಗಿ ನಾನು ಇವತ್ತು ಯೂಟ್ಯೂಬ್ನ ಈ ಸುಳ್ಳು ವದಂತಿನ ಯಾರು ಮಾಡ್ತಿದ್ದಾರೆ ಅವ್ರಿಗೋಸ್ಕರನೇ ನಾನು ಈ ವಿಡಿಯೋ ಮಾಡಿದ್ದೀನಿ. ಆ ಆದಷ್ಟುನು ನಿಮ್ಗೆ ಗೊತ್ತಾದವರಷ್ಟಕ್ಕೇನೆ ಶೇರ್ ಮಾಡಿ ವಿಡಿಯೋನ. ನನ್ನ ವಿಡಿಯೋ ನೋಡಿದ್ದಕ್ಕೆ.